ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ನಿನ್ನೆ ನಡೆದ ಎರಡು ದಿನಗಳ ಜಾಗತಿಕ ಹೂಡಿಕೆದಾರರ ಶೃಂಗಸಭೆಯ ಸಮಾರೋಪ ಸಮಾರಂಭದಲ್ಲಿ ಕೇಂದ್ರ ಗೃಹ ಮತ್ತು ಸಹಕಾರ ಸಚಿವ ಅಮಿತ್ ಶಾ ಪಾಲ್ಗೊಂಡಿದ್ದರು ಈ ವೇಳೆ ಅವರು ಕಳೆದ ಹತ್ತು ವರ್ಷಗಳಲ್ಲಿ ಭಾರತಕ್ಕೆ ಅಭಿವೃದ್ದಿಯ ಹೊಸ ಪರಿಕಲ್ಪನೆ ದೊರೆತಿದೆ ವಿಕಸಿತ ಭಾರತದ ಕನಸನ್ನು ಸಾಕಾರಗೊಳಿಸಲು ಮತ್ತು ದೇಶವನ್ನು ಮೂರನೇ ಅತಿದೊಡ್ಡ ಅರ್ಥವ್ಯವಸ್ಥೆ ರಾಷ್ಟವನ್ನಾಗಿ ಮಾಡುವ ಗುರಿ ತಲುಪುವಲ್ಲಿ ಜಾಗತಿಕ ಹೂಡಿಕೆದಾರರ ಶೃಂಗಸಭೆಯು ಅಪಾರ ಕೊಡುಗೆ ನೀಡಲಿದೆ ಎಂದರು ಉತ್ಪಾದನಾ ಕ್ಷೇತ್ರದಲ್ಲಿ ಭಾರತ ದಾಪುಗಾಲು ಇಟ್ಟಿದೆ ವಿಶ್ವದ ನಂಬರ್ ಒನ್ ಉತ್ಪಾದನಾ ಕೇಂದ್ರ ಮಾಡುವ ಗುರಿಯನ್ನು ತಲುಪಲು ಜಾಗತಿಕ ಹೂಡಿಕೆದಾರರ ಸಮಾವೇಶದ ಕೊಡುಗೆ ಅತ್ಯಮೂಲ್ಯವಾದದ್ದು ಭಾರತವನ್ನು ಆತ್ಮನಿರ್ಭರ ಮಾಡುವಲ್ಲಿ ಇದು ಮಹತ್ವದ ಪಾತ್ರ ವಹಿಸುತ್ತಿದೆ ಎಂದು ಹೇಳಿದರು ಕಳೆದ ಕೆಲವು ದಶಕಗಳಿಂದ ಮಧ್ಯಪ್ರದೇಶದಂತಹ ಕೆಲವು ರಾಜ್ಯಗಳನ್ನು ರೋಗಗ್ರಸ್ತ ರಾಜ್ಯ ಎಂದೇ ಪರಿಗಣಿಸಲಾಗಿತ್ತು ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧಿಕಾರ ವಹಿಸಿಕೊಂಡ ನಂತರ ಇಂತಹ ರಾಜ್ಯಗಳಿಗೆ ಉತ್ತೇಜನ ನೀಡಿದ್ದಾರೆ ಮೂಲ ಸೌಕರ್ಯಕ್ಕೆ ಒತ್ತು ನೀಡುವ ಜೊತೆಗೆ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದಾರೆ ಈ ಮೂಲಕ ಅಭಿವೃದ್ದಿಯೇ ಕಾಣದ ರಾಜ್ಯಗಳತ್ತ ಇಡೀ ವಿಶ್ವ ಕಣ್ಣು ಹರಿಸುತ್ತಿದೆ ವಿವಿಧ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡಲು ದೇಶ ವಿದೇಶಗಳಿಂದ ಗಣ್ಯರು ಉತ್ಸಾಹ ತೋರುತ್ತಿದ್ದಾರೆ ಎಂದು ತಿಳಿಸಿದರು ಕಳೆದೊಂದು ದಶಕದಿಂದ ಜವಳಿ ಪ್ರವಾಸೋದ್ಯಮ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಬಂಡವಾಳ ಹೂಡಿಕೆ ಮಾಡಲಾಗುತ್ತಿದೆ ಎಲೆಕ್ಟ್ರಿಕ್ ವಾಹನ ಕೃತಕ ಬುದ್ದಿಮತ್ತೆ ಹಸಿರು ತಂತ್ರಜ್ಞಾನ ಹಸಿರು ಇಂಧನದಂತಹ ಕ್ಷೇತ್ರಗಳಲ್ಲಿ ಕೂಡ ಅಗಾಧ ಪ್ರಗತಿಯಾಗಿದ್ದು ಕೋಟ್ಯಾಂತರ ಉದ್ಯೋಗ ಸೃಷ್ಟಿಯಾಗುತ್ತಿದೆ ಎಂದರು ಮಧ್ಯಪ್ರದೇಶ ಸರ್ಕಾರನೆ लिए नीतियां बनाई है वो आगे बढ़ेगी और भारत को मैन्युफैक्चरिंग हब मैन्युफैक्चरिंग हब बनाने के लिए भी बहुत बड़ा सहायता करेगी कोई भी व्यक्ति कोई भी समूह कोई भी कंपनी जब अपने एक्सपांशन के लिए स्थान तय करता है तो इसकी कुछ रिक्वायरमेंट है सबसे पहला एक स्टेबल गवर्नमेंट वो ढूंढता है जिससे नीतियों का स्थायित्व तो मिले और मध्य प्रदेश में मोदी जी के नेतृत्व में एक स्थायी और मजबूत सरकार अब विद्यमान है जिससे विकास के द्वार खुले हैं